ಕರ್ನಾಟಕದಲ್ಲಿ ED ಅಧಿಕಾರಿಗಳಿಂದ ಅತಿದೊಡ್ಡ ರೇಡ್. ಬೆಳ್ಳಂಬೆಳಗ್ಗೆ ಕಾಂಗ್ರೆಸ್ ನಾಯಕರಿಗೆ ಇಡಿ ಮಹಾಘಾತ. ಬಳ್ಳಾರಿ ಶಾಸಕರು ಸಂಸದರಿಗೆ ಇಡಿ ಮಾರ್ನಿಂಗ್ ಶಾಕ್. ಕಾಂಗ್ರೆಸ್ನ ಮೂವರು ಶಾಸಕರ ಮನೆ ಮೇಲೆ ರೇಡ್. ಇಡಿ ಅಧಿಕಾರಿಗಳ ದಾಳಿಗೆ ಬೆಚ್ಚಿ ಬಿದ್ದ ಕಾಂಗ್ರೆಸ್ ಪಾಳೆಯ. ವಾಲ್ಮೀಕಿ ಹಗರಣ ED ಅಧಿಕಾರಿಗಳಿಂದ ಮೆಗಾ ರೇಡ್. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣದ ಬೆನ್ನು ಬಿದ್ದಿರೋ ಇಡಿ ಲೋಕ ಚುನಾವಣೆಗೆ ವಾಲ್ಮೀಕಿ ಹಣ ದುರ್ಬಳಕೆ ಆರೋಪ. ದೆಹಲಿಯಿಂದ ಬಂದಿರುವ ಅರವತ್ತಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು ಏಕಕಾಲಕ್ಕೆ ಒಟ್ಟು ಎಂಟು ಕಡೆ ರೇಡ್ ಮಾಡಿರೋ ಅಧಿಕಾರಿಗಳು. ಬಳ್ಳಾರಿಯಲ್ಲಿ ಐದು ಸ್ಥಳ, ಬೆಂಗಳೂರಿನಲ್ಲಿ ಮೂರು ಕಡೆ ದಾಳಿ. ಇಡಿ ಅಧಿಕಾರಿಗಳು ಬೆಳ್ಳಂಬೆಳಿಗ್ಗೆ ಕರ್ನಾಟಕದಲ್ಲಿ ಶಾಕ್ ಅನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರಿಗೆ ಇಡಿ ಶಾಕ್ ಅನ್ನ ಕೊಟ್ಟಿದೆ. ಇಡಿ ಅಧಿಕಾರಿಗಳಿಂದ ಕಾಂಗ್ರೆಸ್ ನಾಯಕರ ಮೇಲೆ ಆ ಮಹಾ ರೇಡ್ ನಡೆದಿದೆ. ಇಡಿ ಅಧಿಕಾರಿಗಳ ದಾಳಿಗೆ ಬೆಚ್ಚಿ ಬಿದ್ದಿದ್ದಾರೆ ಕಾಂಗ್ರೆಸ್ ನಾಯಕರು. ವಾಲ್ಮೀಕಿ ಹಗರಣ ಒಂದು ಕಡೆ, ಇನ್ನೊಂದು ಕಡೆ ಇಡಿ ಅಧಿಕಾರಿಗಳಿಂದ ಮೆಗಾ ರೇಡು. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣದ ಹಿಂದೆ ಇಡಿ ಬೆನ್ನು ಬಿದ್ದಿದೆ.